Welcome back to my channel Nidhi vlogs Kannada. ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಶುರು ಮಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಅಮ್ಮ ಒಂದು ಹಾಡು ಹಾಡ್ತಿದ್ದಾರೆ, ಅದು ಬಂದು ಜಾನಪದ ಗೀತೆ. ಅದು ಯಾವುದು ಬನ್ನಿ ಕೇಳುವ.
ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಹಾಡು ಹಾಡ್ತಾಯಿದ್ದೀನಿ, ಅದು ಒಂದು ಜಾನಪದ ಗೀತೆಯೇ. ನಾನು ಸುಮಾರು ಹಾಡು ಹೇಳಿದ್ದೀನಿ, ಕೆಲವರೆಲ್ಲ ತುಂಬ ಚೆನ್ನಾಗಿದೆ, ವಾಯ್ಸು ಸೂಪರಾಗಿದೆ ಅಂತ ಹೇಳಿದ್ದೀರ, ತುಂಬ ಖುಷಿಯಾಗುತ್ತೆ. ನಾನು ಹಾಡ್ತೀನಿ, ಇದರಲ್ಲಿ ಇದೇ ರೀತಿ ಸಪೋರ್ಟ್ ಇರಲಿ.
ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ.
ನಾನು ತಪ್ಪಿದರೆ ಕ್ಷಮಿಸಿ, ಇಲ್ಲ ಅಂದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲೈನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲೈನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ, ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ಬಿಳಿಯ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೇರಿಕೊಂಡು ಹುಲಿಯ ಬೇಟೆ ಹೊರಟ ಬಾಣಸೂರ, ಹುಲಿಯ ಬೇಟೆ ಹೊರಟ ಬಾಣಸೂರ ಮೋಜುಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ, ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲೈನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ, ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ಮಾದೇಸ್ವಾಮಿ ಬರುವಾಗ ಮಾಳೆಲ್ಲ ಗಮ್ಮಂದು ಹುಲೆಕರು ಹುಲಿ ಮರಿ ಜೊತೆಯಾದೋ. ಮಾದೇಸ್ವಾಮಿ ಬರುವಾಗ ಮಾಳೆಲ್ಲ ಗಮ್ಮಂದು ಹುಲೆಕರು ಹುಲಿ ಮರಿ ಜೊತೆಯಾದೋ, ಹುಲೆಕರು ಹುಲಿ ಮರಿ ಜೊತೆಯಾದೋ. ಏಳು ಮಲೆ ಮಾದೈನ ಪೂಜೆ ಹಸನಾತೋ, ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲೈನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಹೊಯ್ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಹೊಯ್ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ.
ಸೊ ಕೇಳಿದ್ರಲ್ಲ, ಈ ಸಾಂಗ್ ಅರ್ಥ ಬಂದು ಕಷ್ಟ ಮತ್ತು ಸುಖ ಎರಡು ಸಮಾನವಾಗಿ ಬರುತ್ತೆ ಜೀವನದಲ್ಲಿ. ಸೊ ನಾವು ಯಾವುದಕ್ಕೂ ಹೆದರ್ಕೋಬಾರ್ದು. ಚಿಕ್ಕ ವಯಸ್ಸಿಗೆ ಮಾತಾಡ್ತಿದ್ದಾಳೆ ಅನ್ಕೋಬೇಡಿ. ಸೊ ಅದು ನಿಜ ಅಲ್ವಾ, ಜೀವನದಲ್ಲಿ ನಾವು ಕಲಿಬೇಕಿರೋ ಪಾಠ. ಸೊ ನಮಗೆ ಕಷ್ಟನೂ ಬರಬೇಕು, ಸುಖನೂ ಬರಬೇಕು. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಎಲ್ಲರಿಗೂ ಯಾರ್ಯಾರಿಗೂ ಮೌನ ಆಗಿಲ್ಲ, ಸೊ ಅವ್ರಿಗೂ ಬೇಗ ಮೌನ ಆಗಲಿ, ಅವ್ರು ಪಡ್ತಿರೋ ಕಷ್ಟಕ್ಕೆ ಪ್ರತಿಫಲ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಬಾಯ್ ಎಲ್ಲರಿಗೂ, ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆ ರೀತಿ ವಿಡಿಯೋ ಹಾಕ್ತೀನಿ. ಹಾಗೆ ಅಮ್ಮ ಹೇಳಿದ್ರಲ್ಲ, ನಿಮ್ಗೆ ಯಾವ ರೀತಿ ಹಾಡಬೇಕು ಕೇಳಿ, ಹಿಂದಿ ಆಗಿರ್ಬೋದು ಕನ್ನಡ ಆಗಿರ್ಬೋದು, ಕಮೆಂಟ್ ಮೂಲಕ ತಿಳಿಸಿದ್ರೆ ನಾವು ಖಂಡಿತ ಆ ಹಾಡನ್ನ ನಿಮಗೋಸ್ಕರ ಸಂಪ್ರದಾಯ ಹಾಡು ಬೇಕಾದ್ರೆ ಕೇಳಿ ಅಮ್ಮ ಹೇಳ್ತಾರೆ.
ಸಂಪ್ರದಾಯದ ಹಾಡು ಬೇಕಾದ್ರೆ.
ಸೊ thank you guys, ಸಿಗುವ ಮುಂದಿನ ವಿಡಿಯೋದಲ್ಲಿ. Bye. Don't forget to like, share, comment and subscribe. Thank you.